ನೀರಿಲ್ಲ ನೀರಿಲ್ಲ ಅಂತ ಎಲ್ಲರೂ ವಾಟರ್ ಟ್ಯಾಂಕರ್ ಮೊರೆ ಹೋಗ್ತಿದ್ದಾರೆ. ಆದ್ರೆ ಅದೇ ನೀರು ರೋಗದ ಆತಂಕ ಹೆಚ್ಚಿಸಿದೆ. ಇನ್ನು ರಾಜಧಾನಿಯಲ್ಲಿ ಜಲಬವಣೆಗೆ ಬ್ರೇಕ್ ಹಾಕಲು ಜಲಮಂಡಳಿ ಮಾಸ್ಟರ್ ಪ್ಲಾನ್ ಮಾಡಿದೆ. ಬೆಂಗಳೂರಿನಲ್ಲಿ ಯಾವ ಏರಿಯಾಗೆ ಹೋದ್ರೂ, ಯಾವ ವಾರ್ಡ್ಗೆ ಹೋದ್ರೂ ನೀರಿನ ಸಮಸ್ಯೆ ತಾಂಡವವಾಡ್ತಿದೆ. ದಾಸರಹಳ್ಳಿಯ ರಾಜಗೋಪಾಲ ನಗರದಲ್ಲಿ ಎರಡು ವಾರಕ್ಕೊಮ್ಮೆ ಕಾವೇರಿ ನೀರು ಬರ್ತಿದೆ. ಈ ನಡುವೆ ಬೋರ್ವೆಲ್ಗಳ ಮೋಟಾರ್ಗಳನ್ನೇ ಕಿಡಿಗೇಡಿಗಳು ಕದಿಯುತ್ತಿದ್ದಾರಂತೆ.
ಬೋರಲ್ಲಿ ತುಂಬಿದೆ, ಅದು ಕಳ್ತನ ಮಾಡ್ಕೊಂಡು ಹೋಗಿ ಆ ಮಕ್ಳು ಮರಿ ಬಿದ್ರೂ ಯಾರು ಇದಿಲ್ಲ, ಯಾರು ಅದನ್ನು ಮುಚ್ಚೋಕ್ಕೂ ಬಂದಿಲ್ಲ. ನಾವು ಅಲ್ಲಿ ಇಲ್ಲಿ ಕಲ್ತಂದು ನಾವು ವಯಸ್ಸಾದವ್ರು ನಾವು ಎತ್ಕೊ ಬರೋಕ್ಕಾಗುತ್ತಾ ಸ್ವಾಮಿ? ಎಲ್ಲೋಗಿ ಎತ್ಕೊ ಬರೋಣ ಸ್ವಾಮಿ ನಾವು?
ಕಲ್ಯಾಣ ಮಂಟಪಗಳಿಗೂ ತಟ್ಟಿದ ಜಲಕ್ಷಾಮ. ವಿವಾಹ, ಶುಭ ಕಾರ್ಯಕ್ಕೆ ನೀರಿನ ಸವಾಲ್. ನೀರಿನ ಬವಣೆ ಕಲ್ಯಾಣ ಮಂಟಪಗಳಿಗೂ ತಟ್ಟಿದ್ದು ಬುಕ್ ಆಗಿರೋ ಮದುವೆ ಮತ್ತು ಸಮಾರಂಭಗಳಿಗೆ ನೀರು ಹೊಂದಿಸೋದೇ ಸವಾಲಾಗಿದೆ. ಹೀಗಾಗಿ ಹೊಸದಾಗಿ ಬುಕ್ಕಿಂಗ್ ಮಾಡುವುದನ್ನ ಕೈಬಿಟ್ಟಿದ್ದಾರೆ.
ಬುಕ್ಕಿಂಗೇ ಆಗಲ್ಲಲ್ಲ, ನೀರಿಲ್ಲ ಅಂದರೆ ಚೊಲ್ಟ್ರಿ ಯಾವ ನಂಬಿಕೆ ಮೇಲೆ ಚೊಲ್ಟ್ರಿ ಹೆಂಗೆ ಬುಕ್ ಮಾಡೋದು ನೀರಿಲ್ಲ ಅಂದ್ರೆ? ಒಂದು ಮದುವೆಗೆ ಐದು ಟ್ಯಾಂಕರ್ ಮಿನಿಮಮ್ ನೀರು ಬೇಕು, ಟ್ವೆಂಟಿ ತೌಸಂಡ್ ಲೀಟ್ರ್ ಬೇಕು ಮಿನಿಮಮ್ಮು. ಐದು ಟ್ಯಾಂಕರ್ ಅಂದ್ರೆ ಐದಾರು ಮೂವತ್ತು ಸಾವಿರ ನೀರು ಬೇಕು.
ಕಾವೇರಿ ನೀರು ಪೂರೈಕೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಕಡಿತ. ರಾಜಧಾನಿಯಲ್ಲಿನ ನೀರಿನ ಸಮಸ್ಯೆ ಸರಿದೂಗಿಸಲು ಜಲಮಂಡಳಿ ಪ್ಲಾನ್ ಮಾಡಿದೆ. ಬೃಹತ್ ಪ್ರಮಾಣದ ಕಾವೇರಿ ನೀರನ್ನ ಮೂವತ್ತೈದು ಸಂಸ್ಥೆಗಳು ಬಳಸುತ್ತವೆ. Railway, H A L, air force, defence, C R P F, Biocon, NIMHANS, Victoria ಆಸ್ಪತ್ರೆ ಸೇರಿ ಮೂವತ್ತೈದಕ್ಕೂ ಹೆಚ್ಚು ದೊಡ್ಡ ಸಂಸ್ಥೆಗಳಿಗೆ ಶೇಕಡ ಇಪ್ಪತ್ತರಷ್ಟು ನೀರು ಕಡಿತಕ್ಕೆ ನಿರ್ಧರಿಸಲಾಗಿದೆ. ಆಸ್ಪತ್ರೆ ಮತ್ತು IT BT ಕಂಪನಿಗಳು ನೀರಿನ ಮಿತ ಬಳಕೆಗೆ ಸೂಚಿಸಲಾಗಿದೆ. ದೊಡ್ಡ ಸಂಸ್ಥೆಗಳಿಂದ ಕಡಿತ ಮಾಡಿದ ನೀರು ಬಡವರಿಗೆ ಸಪ್ಲೈ ಮಾಡಲು ನಿರ್ಧರಿಸಲಾಗಿದೆ. ಪಾರ್ಕ್ಗಳಲ್ಲಿ ನೀರಿಲ್ಲದೆ ಸೊರಗುತ್ತಿದೆ ಗಾರ್ಡನ್ ಸಿಟಿ. ಬೆಂಗಳೂರಿನಲ್ಲಿ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಗಾರ್ಡನ್ಗಳಿವೆ. ಇವುಗಳಿಗೆ ನೀರುಣಿಸಲು ಹತ್ತು ಸಾವಿರದಷ್ಟು ಬೋರ್ವೆಲ್ಗಳಿವೆ. ಇದರಲ್ಲಿ ಮೂರು ಸಾವಿರ ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಹುಷಾರ್ ಹುಷಾರ್, ರೋಗ ತರಬಹುದು ಟ್ಯಾಂಕರ್ ನೀರು. ಇನ್ನು ಟ್ಯಾಂಕರ್ ನೀರು ಬಳಸೋರು ಶುದ್ಧತೆ ಬಗ್ಗೆ ಜಾಗೃತಿಯಿಂದ ಇರಬೇಕು. ಟ್ಯಾಂಕರ್ ಮತ್ತು ಕಲುಷಿತ ನೀರಿನಿಂದ ಕಾಮಾಲೆ, ಕಾಲರ, ಚರ್ಮ ರೋಗ ಸೇರಿ ವಿವಿಧ ರೋಗಗಳಿಗೆ ಕಾರಣವಾಗಿದೆಯಂತೆ.
ಆ ನೀರಿನ ಗುಣಮಟ್ಟ ಏನು ಅಂತ ಬಹುಶಃ ಅನೇಕ ಜನರು ನೋಡೋಕೆ ಹೋಗದೇನೂ ಇರ್ಬೋದು. ಯಾಕಂದರೆ ಎಲ್ಲ ಕಡೆ ನೀರು ಬೇಕು ಬೇಕು ಅಂತ ಇರುವ ಸಂದರ್ಭದಲ್ಲಿ ಅದು ಎಲ್ಲಿಂದ ಬಂತು, ಹೇಗೆ ಇದೆ ಅಂತ ಅದನ್ನು ಕೂಡ ಗೊತ್ತಾಗದೇ ಗೊತ್ತಾಗದೇ ಇರತಕ್ಕಂಥ ಸನ್ನಿವೇಶನೂ ಇರ್ಬೋದು. ಆದ್ದರಿಂದ ನಾನು ನಮ್ಮ B B M P special commissioner ಜೊತೆ ಮಾತಾಡ್ತೀನಿ ಮತ್ತು ನಮ್ಮ ಇಲಾಖೆ ಜೊತೆ ಮಾತಾಡ್ತೀನಿ, ಏನು ಅದ್ರ ಬಗ್ಗೆ ಮಾಡ್ಬೋದು, ಏನು ಅಂತ ಚೆಕಪ್ ಮಾಡ್ಸೋಕೆ ಹೇಳ್ತೀನಿ.
ಬೇಸಿಗೆ ಮುನ್ನವೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ಬೆಂಗಳೂರು ನೀರಿಲ್ಲದೆ ಬರಿದಾಗ್ತಿದೆ. Bureau report, T V nine.